ಸಾಧಾರಣ ಮನುಷ್ಯನ ರೀತಿ ಕಾಣುವ ಹರ್ಷ ಸಾವಿರಾರು ಕೋಟಿ ಬೆಲೆ ಬಾಳುವ ಇಷ್ಟು ದೊಡ್ಡ ಕಂಪನಿಗೆ ಒಡೆಯನಾಗಿದ್ದೇಗೆ? ಇವನನ್ನು ಕಂಡರೆ ಅಂಡರ್ವರ್ಲ್ಡ್ ಡಾನ್ಗೂ ಸಹ ಭಯವೇಕೆ? ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳಿಗೂ ಸಹ ಭಯವೇಕೆ? ಬನ್ನಿ, ಈ ಕುತೂಹಲಕಾರಿ ಕಥೆಯನ್ನು ಈಗಲೇ ಕೇಳೋಣ. ಇಪ್ಪತ್ನಾಲ್ಕು ವರ್ಷವಾಗಿದ್ದರೂ ಕೈಯಲ್ಲಿ ಕೆಲಸವಿಲ್ಲದ ಹರ್ಷ ತುಂಬ ಸ್ವಾಭಿಮಾನಿ ಮತ್ತು ಬಡತನದ ಕಾರಣ ಯಾವಾಗಲೂ ಹಳೆಯ ಬಟ್ಟೆಗಳನ್ನು ಹಾಕುತ್ತಿದ್ದ. ಆದ್ದರಿಂದ ಅವನನ್ನು ತುಂಬ ಜನ ಹೀಯಾಳಿಸುತ್ತಿದ್ದರು ಮತ್ತು ಕೀಳಾಗಿ ನೋಡುತ್ತಿದ್ದರು. ಆದರೂ ಅವನು ಯಾರಿಗೂ ತಲೆ ಕೆಡಿಸಿಕೊಳ್ಳುತ್ತಿರಲಿಲ್ಲ. ಏಕೆಂದರೆ ಅವನ ಜೊತೆ ಅವನ ಪ್ರಾಣ ಸ್ನೇಹಿತ ವಿಜಯ್ ಯಾವಾಗಲೂ ಅವನ ಜೊತೆಯಲ್ಲಿಯೇ ಇರುತ್ತಿದ್ದ. ಇವರಿಬ್ಬರ ಸ್ನೇಹ ಎಂಥದೆಂದರೆ ಒಬ್ಬರನ್ನು ಒಬ್ಬರು ಎಂದೂ ಬಿಟ್ಟುಕೊಡುತ್ತಿರಲಿಲ್ಲ. ವಿಜಯ್ ಒಬ್ಬ ಕೋಟ್ಯಾಧೀಶ್ವರನ ಮಗ ಆದರೂ ಅವನಿಗೆ ಸ್ವಲ್ಪ ಕೂಡ ಜಂಬವಿರಲಿಲ್ಲ. ಹೀಗೆ ಒಂದು ದಿನ ಇಬ್ಬರು ಕೆಫೆಯಲ್ಲಿ ಕುಳಿತಿದ್ದರು. ಆಗ ವಿಜಯ್ಗೆ ಒಂದು ಕಾಲ್ ಬಂತು. ಆ ಕಾಲ್ ಯಾವುದೆಂದರೆ ವಿಜಯ್ನ ಸ್ನೇಹಿತೆಯಾದ ಮೇಘಾಳದ್ದು. ಅವಳು ವಿಜಯ್ಗೆ ನಾಳೆ ನಮ್ಮ ಜ್ಯುವೆಲರಿ ಶಾಪ್ ಓಪನಿಂಗ್, ನೀನು ಮತ್ತು ಹರ್ಷ ಇಬ್ಬರು ತಪ್ಪದೇ ಬರಬೇಕೆಂದು ಹೇಳಿದಳು. ಅದಕ್ಕೆ ವಿಜಯ್ ಸರಿ ಎಂದು ಹೇಳಿದ. ಮಾರನೇ ದಿನ ಮೇಘಳ ಜ್ಯುವೆಲರಿ ಶಾಪ್ ಓಪನಿಂಗ್ಗೆ ಹರ್ಷ ಮತ್ತು ವಿಜಯ್ ಇಬ್ಬರೂ ಬಂದರು. ಹರ್ಷ ಮತ್ತು ವಿಜಯ್ ಬರುವಾಗ ಕೆಲವರು ಹರ್ಷನನ್ನು ನೋಡಿ ಬೇಕೆಂದು ನಗುತ್ತಿದ್ದರು. ಆದರೂ ಹರ್ಷ ಏನನ್ನೂ ಮಾತನಾಡಲಿಲ್ಲ, ಸುಮ್ಮನಿದ್ದ. ಅವರು ಬಂದ ಸ್ವಲ್ಪ ಸಮಯದ ನಂತರ ಶಾಪ್ ಓಪನಿಂಗ್ ಆಯಿತು. ಜ್ಯುವೆಲರಿ ಶಾಪ್ನಲ್ಲಿ ಹಳೆಯ ಆಂಟಿಕ್ ಜ್ಯುವೆಲರಿಗಳನ್ನು ಹೆಚ್ಚಿನ ಬೆಲೆಗಳಲ್ಲಿ ತೆಗೆದುಕೊಳ್ಳುತ್ತಿದ್ದಾರೆಂದು ಗೊತ್ತಾದ ಕೆಲವರು ಗೋಲ್ಡನ್ ಪರ್ಲ್ನ ನೆಕ್ಲೆಸ್ ರೀತಿಯೇ ಕಾಣುವ ಡೂಪ್ಲಿಕೇಟ್ ನೆಕ್ಲೆಸ್ ಅನ್ನು ತಂದರು. ಅದರಲ್ಲಿ ಒಬ್ಬ ಮೇಘಾಳ ಬಳಿ ಬಂದು, ನೀವು ಈ ಶಾಪ್ ಓನರಾ ಎಂದು ಕೇಳಿದ. ಅದಕ್ಕೆ ಮೇಘ ಹೌದು, ಏಕೆ ಎಂದು ಕೇಳಿದಳು. ಅದಕ್ಕೆ ಆ ವ್ಯಕ್ತಿ, ನನ್ನ ಬಳಿ ನಮ್ಮ ವಂಶ ಪರಂಪರೆಯಾಗಿ ಬಂದ ಒಂದು ಹಳೆಯ ಗೋಲ್ಡನ್ ಪರ್ಲ್ ನೆಕ್ಲೆಸ್ ಇದೆ ಎಂದು ಹೇಳಿ ತನ್ನ ಬಳಿ ಇದ್ದ ಒಂದು ಬಾಕ್ಸ್ನಿಂದ ಒರಿಜಿನಲ್ ರೀತಿ ಕಾಣುವ ಡೂಪ್ಲಿಕೇಟ್ ನೆಕ್ಲೆಸ್ ಅನ್ನು ಹೊರತೆಗೆದು ಅದನ್ನು ಮೇಘಾಳಿಗೆ ತೋರಿಸಿದ. ಮತ್ತು ಆ ನೆಕ್ಲೆಸ್ ಅನ್ನು ನೋಡುತ್ತಿದ್ದಂತೆಯೇ ಮೇಘಳಿಗೆ ಇಷ್ಟವಾಯಿತು. ಹಾಗೂ ಆ ಶಾಪ್ನಲ್ಲಿ ಇದ್ದ ಜನರ ಕಣ್ಣು ಮತ್ತು ಆ ಶಾಪ್ನಲ್ಲಿ ಇದ್ದಂತಹ ಗೆಸ್ಟ್ಗಳ ಕಣ್ಣು ಸಹ ಆ ನೆಕ್ಲೆಸ್ ಮೇಲೆಯೇ ಬಿತ್ತು. ಆದ್ದರಿಂದ ಅವಳು ಒರಿಜಿನಲ್ ಜ್ಯುವೆಲರಿ ರೀತಿಯೇ ಕಾಣುವಂತಹ ಆ ಡೂಪ್ಲಿಕೇಟ್ ಜ್ಯುವೆಲರಿಯನ್ನು ಪರೀಕ್ಷೆ ಮಾಡಲು ಕಳುಹಿಸಿ ಅವಳ ಮ್ಯಾನೇಜರ್ಗೆ ಹಣ ರೆಡಿ ಮಾಡಲು ಹೇಳಿದಳು. ಮೇಘ ಒರಿಜಿನಲ್ ನೆಕ್ಲೆಸ್ ರೀತಿಯೇ ಕಾಣುವ ಆ ಡೂಪ್ಲಿಕೇಟ್ ಜ್ಯುವೆಲರಿಯನ್ನು ಖರೀದಿಸಿ ಮೋಸ ಹೋಗುತ್ತಾಳೆಯೋ ಅಥವಾ ಅವನು ಸಿಕ್ಕಿ ಬೀಳುತ್ತಾನೆಯೋ ಎಂದು ತಿಳಿದುಕೊಳ್ಳಲು ವೀಕ್ಷಿಸಿ next episode in Kannada F M on Insta or YouTube.